ಓಹೋ.
ಹರಿಹರನ ಶರಣರ ರಗಳೆಗಳು, ಬಸವ ಪುರಾಣ, ಈ ನಮ್ದು ಸಾವಿರಗಟ್ಟಲೆ ಓದುವಂಥದ್ದು.
ಹ್ಞೂ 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 ಮಹಾರಾಷ್ಟ್ರ ಗಂಗೋತ್ರಿ.
ಇದು ಒಬ್ಬರು ಬುಕ್ ಬರೆದಿಲ್ಲ ರೀ, 10 ಮಂದಿ.
ಎಷ್ಟು ಜನ ಗೊತ್ತಿತ್ತು?
ಇದು ಒಳಗೆ ಹೆಸರು ಹಾಕೀನಿ.
ಹಾಂ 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 ಎಲ್ಲರದು.
ಏ, ಅದಲ್ರಿ ಸರ್.
ಹ್ಞೂ, ಅದೇ ಅನ್ಕೊಂಡೆ ನಾನು.
ನಮ್ಮ ಸಬ್ಜೆಕ್ಟೇ ವಿಶೇಷ ಇರ್ತಾವೆ. ಒಬ್ಬರು ಬರೆದ್ರೆ ಅವು ರೈಟರ್ಂದ ಅಟ್ಟ ಬರ್ತೈತಿ ರೀ.
ಹ್ಞೂ ಹ್ಞೂ
ಇದೇನು ರೀ ಹೊಸ ಪದ್ಧತಿ ಅದು? ಒಂದು ಇಟ್ಟು ಪುಸ್ತಕ ರೀ.
ಬಹುಶಃ ತಾವೆಲ್ಲ ನೋಡ್ತಾ ಇರ್ತಕ್ಕಂಥದ್ದು ಬಸವ ಸಮಿತಿಯ ಚಾಲುಕ್ಯ ಸರ್ಕಲ್ ಇರತಕ್ಕಂಥ ಲೈಬ್ರರಿ.
ಮೂರು ಸತ್ಯ ಧಾರವಾಡ ಯೂನಿವರ್ಸಿಟಿ ಬೋರ್ಡ್ ಮಾಡಿ.
ಸಂಪೂರ್ಣ ಬಸವ ಅಧ್ಯಯನಗಳ ಬುಕ್ಗಳು ಇಲ್ಲಿ ದೊರಕ್ತವೆ, ಶರಣರ ವಿಚಾರಗಳು ದೊರಕ್ತವೆ ಮತ್ತು ಸ್ಮಾಲ್ ಸ್ಮಾಲ್ ಸ್ಟ್ಯಾಚುಗಳೆಲ್ಲ ಸಿಗ್ತವೆ.
ಇದು ತಾವೆಲ್ಲ ಹೇಳುವಾಗ ಶಿವಶರಣೆಯರು ಎಷ್ಟು ಅದಾರ ಅಂತ ಹೇಳ್ತಿರ್ಬೇಕು.
ಬಸವಣ್ಣನ ಸ್ಟ್ಯಾಚುಗಳು ಸುಮಾರು 2000, 2000 ರೂಪಾಯಿ ಸ್ಟ್ಯಾಚು ಇದು, 2500, 3000 ರೂಪಾಯಿ ಈ ರೀತಿಯ ಕಾಸ್ಟ್ನಲ್ಲಿ ಸಿಗ್ತವೆ.
30 220 ಇರ್ತಾರೆ. ಇವತ್ತಿನ ಎಲ್ಲ ಐತೆ ಸಂಶೋಧನೆ.
ಎಲ್ಲ ಬಸವಣ್ಣನ ಬಗ್ಗೆ ಎಲ್ಲ ರೀತಿಯ ಲ್ಯಾಂಗ್ವೇಜ್ಗಳಲ್ಲಿದೆ ಬುಕ್ಸ್ಗಳು.
ಸಂಶೋಧನಾತ್ಮಕವಾಗಿ ಮಾತಾಡ್ತಾರೆ. ಏನಾರ ಬರ್ಲಿಕ್ಕೆ
ನೋಡಿ, ಎಲ್ಲ ರೀತಿಯ ಲ್ಯಾಂಗ್ವೇಜ್, ತೆಲುಗು, ಇದು ಎಲ್ಲವೂ ಕೂಡ, ಇಂಗ್ಲೀಷ್, ಮರಾಠಿ, ಹಿಂದಿ, ಹಿಂದಿ ಪ್ರತಿಯೊಂದು ಕೂಡ ಶರಣರ ಬಗ್ಗೆ ಬುಕ್ಸ್ಗಳಿದೆ ಇಲ್ಲಿರ್ತಕ್ಕಂಥದ್ದು.
ಮೊದಲಿಗೆ ಅವ್ರ ಬುಕ್ಗಳು ಕನ್ನಡ ಹೆಸರು ಅದೇ. ಕನ್ನಡ ನನ್ನ ಅಮ್ಮ ಹೊಡೆಯಲ್ಲ. ಎಷ್ಟು ಶಿವಶರಣೆ ತಂದೆಯವ್ರ
ಮತ್ತು ಎಲ್ಲ ರೀತಿಯ ಲ್ಯಾಂಗ್ವೇಜಲ್ಲೂ ಕೂಡ ಇದೆ.
ಅವ್ರ ನಾಮ
ವಿಶೇಷವಾದಂತಹ ಬುಕ್ಗಳು ಬಸವಣ್ಣನ ಬಗ್ಗೆ, ಅಧ್ಯಯನದ ಬಗ್ಗೆ ನಿಮಗೆ ಬಸವ ಸಮಿತಿಯ ಲೈಬ್ರರಿಯಲ್ಲಿ ಸಿಗ್ತದೆ. ಚಾಲುಕ್ಯ ಸರ್ಕಲ್, ಬ್ಯಾಂಗ್ಳೂರು.
ಇದು ಫ್ರೆಂಚ್.
ಹ್ಞೂ ಹ್ಞೂ.